ಕುഞ്ഞಿ. ಹಾಯ್, ನಮಸ್ತೆ. ಡ್ರೀಮರ್, ಫ್ರಂಟ್ ಕ್ಯಾಮರಾ ಆನ್ ಆಗಿತ್ತಾ? ಆಗಿರ್ಲಿಲ್ವಾ? ಹಾಂ, ನಾನೀಗ ಜಸ್ಟ್ ಒಂದು ನಿಮಿಷ ಆಯ್ತಷ್ಟೇ ಸ್ಟಾರ್ಟ್ ಮಾಡಿ. Okay, thank you. Work ಮುಗೀತಾ ಡ್ರೀಮರ್? ಮುಗೀತು. ಎಸ್ ವಿ ಟಿ ಅವರೇ, ಹಾಯ್, ಲೈವಿಗೆ ಸ್ವಾಗತ. ಲೈವಿಗೆ ಲೈಕ್ ಕೊಡದವರು ಲೈಕ್ ಕೊಡಿ. Every day with Keerthana. Hi Keerthana. Keerthana Koppa Kotian brothers, hi Koppa ಅವರೇ, ಲೈವಿಗೆ ಸ್ವಾಗತ. ಮೊನ್ನೆ ಕೊಪ್ಪ ಅವರ ಮಗನ ಬರ್ಡೇ ಇತ್ತು. Every day, thank you, thank you. ಲೈವಿಗೆ support ಮಾಡಿದ ಎಲ್ಲರಿಗೂ thank you so much. Keerthana ಅವರೇ, ಹೇಗಿದ್ದೀರಿ? ಕೊಪ್ಪ ಅವರೇ, ಹೇಗಿದ್ದೀರಿ? ಕಾಫಿ ಆಯ್ತಾ ಕೀರ್ತನ? ನನಗೆ ಬ್ಲೂ ಇಲ್ಲ. ಬೇಕಾ ಬ್ಲೂ ಕೀರ್ತನ?
ಮಾತಾಡಪ್ಪ ಲೈವಲ್ಲಿ.
ಎಂದ?
ಲೈವಲ್ಲಿ ಮಾತಾಡ್ತೇನೆ ಹೋಗು.
ಅಲ್ಲ, ನೀನು ಹೋದ್ರೆ ತೆಗೆದು ಅಮ್ಮ ಲೈವಲ್ಲಿದ್ದು ಆಯ್ತಾ?
ಹಲೋ.
ಆಯಿತು ಅಮ್ಮ.
ಲೈವಲ್ಲಿದ್ದು. ಹಲೋ.
ನಮ್ಮದು ಆಯಿತು, ನಮ್ಮದು ಆಯಿತು ಕೀರ್ತನ.
ಆರಿಗೆ.
ಕಡ ಕಡಿಮೆ.
ಪರವಾಗಿಲ್ಲ ಅಂತ. ಓ.
ಹಾಲಂಗೆ.
ಎಂತ ದಶಮೂಲ?
ದಶಮೂಲ, ದಶಮೂಲ.
ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಹಲೋ ಕೀರ್ತನ ಅವರೇ, ಕೊಪ್ಪ ಅವರೇ, ಕೊಪ್ಪ ಕೋಟ್ಯನ್ ಬ್ರದರ್ಸ್ ಅವರೇ, ನಿಮ್ಮ ಹೆಸರೆಂತ? ಕೀರ್ತನ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? Hello, hi hi hi. Divya, voice ಕೇಳಿಸ್ತಿದೆಯಾ ನೋಡು.
ಇಲ್ಲೋ.
ಕೇಳ್ತಿದೆ, ಕೇಳ್ತಿದೆ ಡ್ರೀಮರ್. ಕೊಪ್ಪ ಕೋಟ್ಯನವರೇ, ನಿಮ್ಮ ಹೆಸರೆಂತ? ಕೀರ್ತನ ಅವರೇ, ಸಮಾಚಾರ ಎಂತ ಮತ್ತೆ? ಎಲ್ಲರಿಗೂ ನಮಸ್ಕಾರ.
ಶುಭ ಸಂಜೆ. ಎಸ್ ವಿ ಟಿ ಅವರೇ ಇದ್ದೀರಾ? ಎಸ್ ವಿ ಟಿ ಅವರೇ, ಕೀರ್ತನ ಅವರೇ, ಕೊಪ್ಪ ಅವರೇ ಇದ್ದೀರಾ? ಕನಸುಗಾರ ಹೇಳಿ. ಕ್ವಶನ್ ಸ್ಟಾರ್ಟ್ ಮಾಡುವನ? ಎಸ್ ವಿ ಟಿ ಅವರೇ, ಕ್ವಶನ್ ಸ್ಟಾರ್ಟ್ ಮಾಡಬೇಕಾ? ಡ್ರೀಮರ್ ಕ್ವಶನ್ ಕೇಳಬೇಕಾ, ನೀ ಕೇಳ್ತೀಯಾ? ಕೇಳಿ ಎಸ್ ವಿ ಟಿ, ನೀವು ಕೇಳಿ, ನಾನು ಆಮೇಲೆ ಕೇಳ್ತೇನೆ. ಓಕೆ. ಹರಿಯಾಣದ ಚಂಡಮಾರುತ. ಆ, ಆಶಿತಾ ಹಾಯ್, ಲೈವಿಗೆ ಸ್ವಾಗತ ಆಶಿತಾ. ಕಾಫಿ ಆತಾ ಆಶಿತಂದು? ಹರಿಯಾಣದ ಚಂಡಮಾರುತ ಅಂತ ಯಾರನ್ನು ಕರಿತಿದ್ರು? ನಮಸ್ತೆ ಭಟ್. ಡ್ರೀಮರ್ ಆಶಿತಾ, ಕಾಫಿ ಆತು, ಎಂಗಳದ್ದು ಆತು ಕಾಫಿ. ಹರಿಯಾಣದ ಚಂಡಮಾರುತಲ್ಲಿ ಸಮುದ್ರ ಅಲ್ಲ ಡ್ರೀಮರ್, ಹರಿಯಾಣದ ಚಂಡಮಾರುತ ಅಂತ ಒಬ್ಬ ವ್ಯಕ್ತಿಯನ್ನು ಕರಿತಿದ್ರು. ಹೆಸರು, ಅವರ ಬಿರುದು ಯಾರನ್ನು ಅಂತ. ಆಶಿತಂಗೆ ಗೊತ್ತಿದ್ದ? ಎಸ್ ವಿ ಟಿಗೆ ಗೊತ್ತಿ ಗೊತ್ತುಂಟಾ? ಕ್ಲೂ ಇಲ್ಲ, ಸ್ವಲ್ಪ ಗೆಸ್ ಮಾಡಿ ಮತ್ತೆ ಕ್ಲೂ ಕೊಡ್ತೇನೆ. ಆಯ್ತು, ಓಕೆ, ಕ್ಲೂ ಕೊಡುವ. ಇದು ಸ್ಪೋರ್ಟ್ಸಿಗೆ, ಸ್ಪೋರ್ಟ್ಸಿನ ಒಬ್ರು ವ್ಯಕ್ತಿ. ಕ್ರೀಡೆ, ಕ್ರೀಡೆ. Wrong answer. Cricket player, yes yes Appu Ashita, cricket ಪ್ಲೇಯರೇ. Dhyan Chand wrong answer.
Kapil Dev correct. Congratulation Ashita. S V T ಅವರೇ, ಡ್ರೀಮರ್ ಅವರೇ, ಕಪಿಲ್ ದೇವಿಗೆ copy. Dreamer copy, Divya copy. Ashita, ಆಶಿತನಿಗೆಲ್ಲರೂ congratulation ಹೇಳಿ. ನೀವೆಲ್ಲ ಕಾಪಿ ಮಾಡಿದ್ದು, ಕಾಪಿ ಕ್ಯಾಟ್ಗಳು. ಕಪಿಲ್ ಮಾಸ್ಟರ್ ಕೂಡ copy. Thank you, thank you. ಓ, ನೀನು ವಾಟ್ಸಪ್ಪಲ್ಲಿ ಆನ್ಸರ್ ಹೇಳಿಕೊಟ್ಟದ್ದ ದಿವ್ಯಾ? ನೋಡಿ ಇಲ್ಲಿ ಆಶಿತಕ್ಕನಿಗೆ ದಿವ್ಯಾ ವಾಟ್ಸಪ್ಪಲ್ಲಿ ಆನ್ಸರ್ ಹೇಳಿಕೊಟ್ಟದ್ದಂತೆ. ಹಾಗಾದ್ರೆ ದಿವ್ಯನಿಗೆ ಆಯ್ತಾ ಕಂಗ್ರ್ಯಾಚುಲೇಷನ್. ಸುಳ್ಳು ಹೇಳಿದ್ದು, ನಾನು ಕ್ರಿಕೆಟ್ ಫ್ಯಾನ್. ನೋಡು ದಿವ್ಯಾ, ನೀನು ಸುಳ್ಳು ಹೇಳಿದ್ದ. ಪಾಪ ಆಶಿತ. ಇಲ್ಲ ಆಯ್ತಾ ಡ್ರೀಮರ್, ಆಶಿತನೇ ಆಯ್ತಾ, ಸ್ವಂತ ಬುದ್ಧಿ ಉಪಯೋಗಿಸಿ ಮಾಡಿದ್ದಾಯ್ತಾ. ಎಸ್ ವಿ ಟಿ ಅವರಿಗೆ ಆನ್ಸರ್ ಗೊತ್ತಾಯ್ತಲ್ಲ, ಕಪಿಲ್ ದೇವ್. ನಾನು ಡ್ರೀಮ್ ಪಾಪ. ಅದೇ ಪಾಪ ಆಶಿತ. ನಾನು ದಿವ್ಯನಿಗೆ ಹೇಳಿಕೊಟ್ಟದ್ದು. ಯಾರು ಯಾರಿಗೆ ಹೇಳಿಕೊಟ್ಟದ್ದೋ ಗೊತ್ತಿಲ್ಲ ಅಂತೂ ಆಶಿತ ಅಂತೂ ಆನ್ಸರ್ ಕೊಟ್ಟದ್ದು. ಕಂಗ್ರ್ಯಾಚುಲೇಷನ್ ಈಗ ಆಶಿತನಿಗೆ. ಯಾರು ಯಾರಿಗೆ ಹೇಳಿಕೊಡ್ಬಾರ್ದಿತ್ತು ನೀವು, ಮತ್ತೆ ಈಗೆಂತಗೆ ನೀವು ಅದು ಮಾಡುದು, ಹೇಳಿಕೊಟ್ಟದ್ದು ಹೇಳಿಕೊಟ್ಟದ್ದು ಅಂತ. ಈಗ ಎಕ್ಸಾಮಲ್ಲೆಲ್ಲ ಕಾಪಿ ಹೊಡೆದವರಿಗೂ ಕಾಫಿ ಕಾಪಿ ನೋಡಿ ಬರ್ದವರಿಗೆ ಎರಡು ಜನರಿಗೂ ಇಲ್ವಾ? ಉಪ್ಪಿನಕಾಯಿ ಮಾತು ಎಂತ ಉಪ್ಪಿನಕಾಯಿ? ಮೋಟಿವೇಶನ್ ಅವರೇ, ಹಾಯ್ ಮೋಟಿವೇಶನ್ ಅವರೇ.
ಮೊದಲ ಪರಮವೀರ ಚಕ್ರ ಕೊಟ್ಟ L B W full L B L B ಡಬ್ಲ್ಯೂನ full form ಎಂತದ್ದು ಅಂತ? L B W full form ಎಂತದ್ದು? ಆಶಿತಾ, ದಿವ್ಯಾ, ಹೇಳಿಕೊಡುವವರೆಲ್ಲ ಡೈರೆಕ್ಟ್ ಇಲ್ಲಿ ಮೆಸೇಜ್ ಮಾಡಿ ಆಯ್ತಾ? ಆಚೆ ಈಚೆ ಹೇಳಿಕೊಡುದು ಬೇಡ ಆಯ್ತಾ? L B W leg before wicket ಅರ್ಧ. Ashita, Ashita correct answer. Leg before leg before hand wicket question ಎಂತ? ಎಲ್ ಬಿ ಡಬ್ಲ್ಯೂನ full form. S V T ಅವರೇ, ಯಾರು ಆನ್ಸರ್ ಕೊಟ್ಟದ್ದು ನೀವೇ ಹೇಳಿ. ಎಸ್ ವಿ ಟಿ ಅವರೇ, ಆನ್ಸರ್ ಕೊಟ್ಟದ್ದು ಯಾರು ನೀವೇ ಹೇಳಿ. ಆಶಿ ಡ್ರೀಮರ್ ಹೋದ್ಯಾ? ಬಟ್ ಆನ್ಸರ್ ಕೊಟ್ಟದ್ದಲ್ಲ ಎಸ್ ವಿ ಟಿ ಅವರೇ, ಬಟ್ ಆನ್ಸರ್ ಕೊಟ್ಟದ್ದಲ್ಲ, ಆಶಿತಾ ಕೊಟ್ಟದ್ದು ನೋಡಿ, ಲೆಗ್ ಬಿಫೋರ್ ವಿಕೆಟ್ ಅಂತ. ಬಟ್ ಇಷ್ಟೇ ಕೊಟ್ಟದ್ದು, ಲೆಗ್ ಬಿಫೋರ್ ಅಂತ ಅಷ್ಟೇ. ಫುಲ್ ಕೊಟ್ಟದ್ದು ಆಶಿತಾ. ಇದ್ದೇನೆ ನಾನು ಸ್ಪೋರ್ಟ್ಸ್ನಲ್ಲಿ ವೀಕ್. ಸ್ಪೋರ್ಟ್ಸ್ನಲ್ಲಿ ವೀಕಾ? ಹಾಗಾದರೆ ಜನರಲ್ ಕೇಳಲ? ನಮ್ಮ ಡ್ರೀಮರ್ ಸ್ಪೋರ್ಟ್ಸಲ್ಲಿ ವೀಕ್ ಅಂತೆ ಆಯ್ತಾ? ಹಾಗಾದ್ರೆ ಭಾರತದಲ್ಲಿ ಪ್ರ ಅದು ಅತಿ ಹೆಚ್ಚು ಕಾಲ ಪ್ರಧಾನಿಯಾಗಿದ್ದವರು ಯಾರು? ಬ್ರಾ ಭಾರತದಲ್ಲಿ ಅತಿ ಹೆಚ್ಚು ಕಾಲ ಪ್ರದಿ ಪ್ರಧಾನಿಯಾಗಿದ್ದವರು ಯಾರು? ಮೋದಿ ಅಲ್ಲ, wrong answer. Narendra Modi wrong answer, wrong answer. ಭಾರತದಲ್ಲಿ ಅತಿ ಹೆಚ್ಚು ಕಾಲ ಪ್ರಧಾನಿಯಾಗಿದ್ದವರು ಯಾರು? ನಮಸ್ತೆ, ನಮಸ್ತೆ ಮಾಲತಿ ಅಕ್ಕ. ನೆಹರು ಕರೆಕ್ಟ್. ಇಂದಿರಾ ಗಾಂಧಿ ಅಲ್ಲ, ನೆಹರು. ನೆಹರು ಕಾಪಿ ಕ್ಯಾಟ್ ಬಂದ್ರು. ಮಾಸ್ಟರ್ ಫಸ್ಟ್ ಆನ್ಸರ್ ಕೊಟ್ಟದ್ದು. Congratulation master dream.
ನಾನು ಹೇಳಿದ್ದು ಜವಾಹರ್ಲಾಲ್ ನೆಹರು.
ಓ ದಿವ್ಯಾ.
ದಿವ್ಯಾ.
ಹಾ, ಖಂಡಿತ ಖಂಡಿತ.
ಹಾ.
ದಿವ್ಯಾ, ಕಂಗ್ರ್ಯಾಚುಲೇಷನ್.
ಸುಮ್ಮನೆ ಹೇಳುದು.
ಇಂದಿರಾ ಗಾಂಧಿ ಅಲ್ಲ, ನೆಹರು. ದಿವ್ಯನದ್ದು ಕಾಪಿ ಮಾಡಿದ್ದಾಯ್ತಾ ಮಾಸ್ಟರ್ ಮತ್ತೆ ಕನಸುಗಾರ ಅವರು. ಮಾಲತಿ ಅಕ್ಕ, ಕಾಫಿ ಆಯ್ತಾ? ಭಾರತದ ನೋಡಿ, ಆಶಿ ಆಶಿತಾ ಅಲ್ಲ, ಆಶಿಕಾ ಅವರು ಜಿ ಕೆ ಅಲ್ಲಿ ವೀಕ್ ಅಂತೆ. ನಾನು ಯಾವ ಕ್ವಶನ್ ಕೇಳಲಿ? ಯೂಸರ್ ಅವರು, ಹಾಯ್ ಯೂಸರ್ ಅವರೇ, ಲೈವಿಗೆ ಸ್ವಾಗತ. ಲೈವಿಗೆ ಲೈಕ್ ಕೊಡದವರು ಲೈಕ್ ಕೊಡಿ ಆಯ್ತಾ? ಹಾಗಾದ್ರೆ ಯಾವ ಕ್ವಶನ್ ಕೇಳ್ಬೇಕೀಗ? ನಾನು ಎಲ್ಲದರಲ್ಲೂ ವೀಕ್. ಗಾದೆ, ಒಗಟು, ಸೈನ್ಸು, ಸ್ಪೋರ್ಟ್ಸ್, ಹಿಸ್ಟ್ರಿ ಮಿಕ್ಸ್ ಕೇಳಿ. ಹಾಗೆಯಾ? ಓಕೆ, ಆಗ್ಬೋದಾ ಎಲ್ಲರ ಒಪ್ಪಿಗೆಯ ಮೇರೆಗೆ? ನಾನು ಸೇಮ್, ಎಲ್ಲದರಲ್ಲೂ ವೀಕ್. ಎಲ್ಲದರಲ್ಲೂ ವೀಕ್. ಯಾರು? ಯೂಸರ್ ಅವರೇ, ಹಾಯ್, ಲೈವಿಗೆ ಸ್ವಾಗತ. ನಿಮಗೆ ನೀವು ಯಾವುದ್ರಲ್ಲಿ ವೀಕ್ ಯೂಸರ್ ಅವರೇ? ನಾನು ಜಿ ಕೆ ಕೇಳಲಾ, ಕ್ರಿಕೆಟ್ ಕೇಳಲಾ, ಜನರಲ್ ಕೇಳಲಾ, ಯಾವುದು ಕೇಳಬೇಕು? ನೀರಿನ ನೀರಿನಲ್ಲಿ ಮುಳುಗಿದವನಿಗೆ ಡ್ಯಾಶ್. ಆಯಿತು, ಆರೂವರೆಗೆ ಆಯ್ತಾ ಮಾಲತಿ ಅಕ್ಕ? ನಾನೀಗ ಒಗಟು ಕೇಳಿದ್ದು, ನೀರಿನಲ್ಲಿ ಮುಳುಗಿದವನಿಗೆ ಡ್ಯಾಶ್ ಡ್ಯಾಶ್. ಸಾವಿಲ್ಲ, ರಾಂಗ್ ಆನ್ಸರ್. ಸಾಯದು ರಾಂಗ್ ಆನ್ಸರ್.
ನೀರಿನಲ್ಲಿ ಮುಳುಗಿದವನಿಗೆ ಡ್ಯಾಶ್ ಡ್ಯಾಶ್. ಕರೆಕ್ಟ್ ಮಾಸ್ಟರ್ ಅವರು, ಕರೆಕ್ಟ್.